ಗುರುಗಳೇ ನಮಸ್ತೆ. ಸೊ ಆಸ್ಟ್ರಾಲಜಿ ಅನ್ನೋದು ನಾವು ಏನಕ್ಕೆ ಕಲಿಬೇಕು ಅಂದರೆ, ನನಗೆ ಆಸ್ಟ್ರಾಲಜಿ ಅವಶ್ಯಕತೆ ಇದೆ, ಆಸ್ಟ್ರಾಲಜಿಕಲ್ ರೀಡಿಂಗ್ ನಾನು ತಗೋಬೇಕು ಅಂದರೆ ಒಬ್ಬ ಜ್ಯೋತಿಷನ ಹತ್ರ ಅಂದರೆ ಆಸ್ಟ್ರಾಲಜರ್ ಹತ್ರ ಹೋಗ್ಬೋದು. ನಾನೇ ಏನಕ್ಕೆ ಕಲಿಬೇಕು, ಅದು ಏನಕ್ಕೆ ಮುಖ್ಯ ಆಗತ್ತೆ?
Yes, very good question. ಈಗೇನಾಗತ್ತೆ, ಎಲ್ಲಿವರೆಗೂ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತೀವೋ ಆ ಡಿಪೆಂಡೆನ್ಸಿ ಏನಾಗುತ್ತೆ, ಗುಲಾಮತನವನ್ನು ಕ್ರಿಯೇಟ್ ಮಾಡುತ್ತೆ, in the mercy of that person. ನಮ್ಮ ಸಮಾಜದಲ್ಲಿ ಜನಸಂಖ್ಯೆ ಜಾಸ್ತಿಯಾಗಿ ಎಷ್ಟು ಜನ ಅಸ್ಟ್ರಾಲಜರ್ಸು ನಿಮ್ಮನ್ನು ಹ್ಯಾಂಡಲ್ ಮಾಡೋಕ್ಕಾಗತ್ತೆ? ಈಗ ಒಬ್ಬ ಒಳ್ಳೆಯ ಆಸ್ಟ್ರಾಲಜರ್ ಇದ್ದ ತಕ್ಷಣವೇ ಸಾವಿರಾರು ಜನ ಮಧುಮಕ್ಕಿ ಥರ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಸೊ ಅವನು ಮನುಷ್ಯ ಆದ್ದರಿಂದ ಎಲ್ಲರಿಗೂ ಕೂಡ ಜಸ್ಟಿಫೈ ಮಾಡೋಕ್ಕಾಗಲ್ಲ. ಈಗ ನಮ್ಮ ಸಮಸ್ಯೆ ಅದೇ ಆಗ್ತಿದೆ. ಒಬ್ಬ ಒಳ್ಳೆಯ ವ್ಯಕ್ತಿನಂದ್ರೆ ಆ ಒಳ್ಳೆ, we need everything best in our life. So ಆ ವ್ಯಕ್ತಿ ನನಗೆ ಸಿಗಬೇಕು ಅಂತ. ಈಗ ನಾವು ಯೂಟ್ಯೂಬಲ್ಲಿ ಮಾಡ್ತಾಯಿದ್ರೆ ನಮ್ಮ ಋಷಿನಿಷ್ಠಾ ಪರಂಪರೆಯಲ್ಲಿ ಪ್ರತಿಯೊಬ್ಬರು ನನಕ್ಕಿಂತ ಚೆನ್ನಾಗಿದ್ದಾರೆ, ಬಟ್ ಎಲ್ಲರಿಗೂ ಗುರುಗಳನ್ನೇ ಮೀಟ್ ಮಾಡಬೇಕು ಅಂತ. ಸೊ ಎಲ್ಲರನ್ನೂ ಗುರುಗಳು ಮೀಟ್ ಮಾಡಬೇಕಂದ್ರೆ ನಮ್ಮಲ್ಲಿ ಈಗ 8,000 ಜನ ಯೂಟ್ಯೂಬರ್ಸ್ ಇದ್ದೀರಿ, ಯೂಟ್ಯೂಬಲ್ಲಿ ಇದ್ದೀರಿ. ಪ್ರತಿಯೊಬ್ಬರು 100 ಜನ ಮೀಟ್ ಮಾಡ್ಲಿಕ್ಕೆ ಬಂದರೆ ಅವ್ರು ಮೀಟ್ ಮಾಡೋದ್ರಲ್ಲಿನೇ ಜೀವನ ಆಗೋದ್ರೆ ಇನ್ನು ಮಾಡೋ ಸೇವೆ ಯಾವಾಗ? ಹಾಗೆ ಒಬ್ಬ ಒಳ್ಳೆ ಅಸ್ಟ್ರಾಲಜರ್ ಕಡೆಗೆ ಸಾವಿರಾರು ಜನ ಬರ್ತಾರೆ, ಎಲ್ಲ ರೀತಿ ಜನ ಬರ್ತಾರೆ. ತುಂಬ ದುಡ್ಡು ಕೊಡೋರು ಬರ್ತಾರೆ, ದುಡ್ಡು ಕೊಡದೇ ಇರೋರು ಬರ್ತಾರೆ. He has to balance, ಅದು ಅವನ ಧರ್ಮ ಕರ್ಮ. ಬಟ್ ಎಷ್ಟು ಜನ ನಮ್ಮ ಆಸ್ಟ್ರಾಲಜರ್ಸ್ ಗ್ರೂಪಲ್ಲಿ ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಅನ್ನುವಂಥದ್ದು ವಿಷಯ. ಎಷ್ಟು ಜನ ಸೆಲ್ಫ್ಲೆಸ್ ಆಗಿ ಸೇವೆ ಮಾಡ್ತಾ ಇದ್ದಾರೆ ಅಂದರೆ, ನೀವು ಎಷ್ಟು ಜನ ಅವರ ಮಾರ್ಗದರ್ಶನಕ್ಕೆ, ಅವರ ಜೀವನೋಪಾಯಕ್ಕೆ ಎಷ್ಟರ ಮಟ್ಟಿಗೆ ನೀವು ಸಹಾಯಕರಾಗಿದ್ದೀರಿ ಅಂತ. ಯಾಕಂದರೆ ನಿಮ್ಮ ಜಾತಕವನ್ನು ನೋಡಿದಾಗ ಅವನು ನಿಮ್ಮ ಕರ್ಮದಲ್ಲೂ ಕೂಡ ಭಾಗಿಯಾಗ್ತಾನೆ. ಯಾವಾಗ ನೀವು ಕರೆಕ್ಟಾಗಿ ರೆಸ್ಪಾಂಡ್ ಮಾಡಲ್ವೋ ಅವನು ನಿಮ್ಮನ್ನು ಎಕ್ಸ್ಪ್ಲಾಯ್ಟ್ ಮಾಡೋಕ್ಕೆ ಶುರು ಮಾಡ್ತಾನೆ. ಎಕ್ಸ್ಪ್ಲಾಯ್ಟ್ ಮಾಡಬೇಕು ಅಂತಾನೆ, ಬಿಸ್ನೆಸ್ ಮಾಡಬೇಕು ಅಂತಾನೆ ಬಂದಿರೋನು ನಿಜವಾದ ಜ್ಯೋತಿಷಿ ಅವನು ಕೆಲ ಕಾಲದಲ್ಲಿ ಅವನು ಹೇಳೋಂಗೇ ಇಲ್ಲ, ಕೆಲ ಕಾಲಘಟ್ಟದಲ್ಲಿ ಹೇಳೋಂಗಿಲ್ಲ, ಕೆಲ ಮುಹೂರ್ತಗಳಲ್ಲಿ ಮಾತ್ರ ಭವಿಷ್ಯವನ್ನು ನುಡಿಬೇಕಾಗತ್ತೆ. ಬಟ್ ಅವಾಗ ನೀವು ಬರ್ತೀರಾ, ನಿಮ್ಮ ಅನುಕೂಲಕ್ಕೆ ಅವನನ್ನು ಹಿಡ್ಕೊಳ್ತೀರಿ. ಯಾವಾಗ ನಿಮ್ಮ ಅನುಕೂಲಕ್ಕೆ ಅವನನ್ನು ಹಿಡ್ಕೊಳ್ತೀರೋ ಅವನು ತನ್ನ ಅನುಕೂಲಕ್ಕೆ ನಿಮ್ಮನ್ನು ಹಿಡ್ಕೊಳ್ತಾನೆ. ನನ್ನ ಜೀವನದಲ್ಲಿ ಈ ಆಸ್ಟ್ರಾಲಜರ್ ಮಾಡಿರುವಂತಹ ಡಿಸ್ಟ್ರಕ್ಷನು ಮತ್ತೆ ಯಾರೂ ಮಾಡಲಿಲ್ಲ. ಅವರು ನನ್ನ ನಂಬಿ ಅವ್ರ ಕಡೆ ಹೋಗಿ ಅದನ್ನು ಪರಿಪಾಲನೆ ಮಾಡಿದಾಗ ನನ್ನ ಜೀವನ ದುರಂತಕ್ಕೆ ಆಯಿತು. ಯಾವಾಗ ನನಗೆ ಬುದ್ಧಿ ಬಂದು ನಾನು ಅಸ್ಟ್ರಾಲಜಿ ಕಲ್ತಾಗ ನನಗೆ ಗೊತ್ತಾಯಿತು ನನ್ನ ಜೀವನ ಏನು ಎತ್ತ ಅಂತ. ಈಗ ನೀವು ಹೇಳಿ, ನಿಮ್ಮ ಹಣೆ ಬರದ ಕೀಲಿಕೈ ಇನ್ನೊಬ್ಬನಿಗೆ ಕೊಟ್ಟು ನೀವು ಗುಲಾಮರಾಗ್ತೀರಾ, ಅಥವಾ ನಿಮ್ಮ ಜೀವನವನ್ನೇ ನೀವೇ ಅಧ್ಯಯನ ಮಾಡೋಕೆ ಆಯಿತು ಅಂತಂದರೆ ಎಂಥ ಅದ್ಭುತ ಅಲ್ವಾ? ಸೊ ಈಗ ನಮಗೊಬ್ಬ ಗುರು ಇದ್ದಾನೆ, ಅವನು ಮಾರ್ಗದರ್ಶನ ಮಾಡ್ತಾನೆ ಅಂದರೆ ನಿರ್ಭೀತಿಯಿಂದ ನಿಶ್ಚಿಂತತೆಯಿಂದ ನಾವು ಬದುಕ್ಬೋದು. ಬಟ್ ಅಷ್ಟು ಅಸ್ಟ್ರಾಲಜರ್ಸು ನಮ್ಮಲ್ಲಿ ಯಾರಿದ್ದಾರೆ? ಅಷ್ಟು ಸಿದ್ಧಿ ಪುರುಷರು ಯಾರಿದ್ದಾರೆ? ಪ್ರತಿಯೊಬ್ಬನೂ ಕೂಡ ಅವನ ಎಕ್ಸ್ಪ್ಲಾಯ್ಟೇಷನ್ ಇರ್ತಾನೆ. ಹೇಳೋದು ಒಳ್ಳೇದೇನೆ, ಅವನು ಹೇಳುವ ಒಳ್ಳೆತನಕ್ಕೆ ನೀವೆಷ್ಟರ ಮಟ್ಟಿಗೆ ಒಳ್ಳೆತನವನ್ನು ತೋರಿಸ್ಕೋತೀರಿ? ಈಗ ನನಗೆ ಕೆಲ ಘಟನೆಗಳು ನೋಡಿದೆ ತುಂಬ. ಈಗ ಬೇರೆ ಜ್ಯೋತಿಷ್ಯ ಹೇಳಿಕೊಂಡು ಗುರುಗಳಾಗಿ ಬಂಗಾರದ ಸಿಂಹಾಸನದ ಮೇಲೆ ಕೂತ್ಕೊಂಡು ದೊಡ್ಡ ದೊಡ್ಡ ಗಾಡಿಯಲ್ಲಿ ಬಂಗ್ಲೆಗಳು ಕಟ್ಕೊಂಡು ಇರೋರಿದ್ದಾರೆ. ಗಾಡ್ ಬ್ಲೆಸ್ ದೆಮ್, ಅವ್ರ ಜ್ಯೋತಿಷದಲ್ಲೇ ಇರುತ್ತೆ ಅನಿಸುತ್ತೆ, ಇನ್ನೊಬ್ಬರ ದುಡ್ಡಲ್ಲಿ ನೀವು ಬೆಳಿತೀರಾ ಅಂತ ಅದು ಇರ್ಬೋದು. ಬಟ್ ಭಾಳಷ್ಟು ಜನ ನನ್ನನ್ನು ಬಂದು ಕಂಪ್ಲೇಂಟ್ ಮಾಡ್ತಾರೆ, ದೊಡ್ಡ ದೊಡ್ಡ ಜ್ಯೋತಿಷಿಗಳು ಅವರು ಹೇಳಿದ್ದಾಗಲಿಲ್ಲ, ದುರಂತವೇ ಆಯಿತು ಹೇಳಿದಾಗ ಅವ್ರು ಹೇಳ್ತಾರೆ, ನೋಡಿ ನನಗೆ ಶನಿ ಆ ಬುಧ ಅಂತ ಬುದ್ಧಿನ ಮರೆಮಾಚಿರೋದ್ರಿಂದ ನನ್ನ ಕಡೆ ನಾಲ್ಗೆಯಿಂದನೂ ನಿಮಗೆ ತಪ್ಪು ಹೇಳೋ ಹಾಗೆ ಮಾಡ್ತು ಅಂತ ಹೇಳಿ ತಪ್ಪಿಸ್ಕೊಳ್ಳುವಂಥ ಭಾಳಷ್ಟು ಜನ ಇದ್ದಾರೆ. ಯಾವಾಗ ವ್ಯಾಪಾರ ವ್ಯವಹಾರ ಅಸ್ಟ್ರಾಲಜಿ ವಾಸ್ತುಗೆ ಬರುತ್ತೆ, ಆ ವ್ಯಕ್ತಿದು ಒಬ್ಬ ವ್ಯಕ್ತಿಯ ಕೊಲೆನೂ ಕೂಡ ಆಗೋಯ್ತದು. ಯಾಕಂದರೆ ಜನ ತುಂಬ ಮುಗ್ಧರು. ಆದರೆ ಜನ ಮುಗ್ಧತೆ ಜೊತೆಗೆ ಮೂರ್ಖರು ಹೌದು, ಮೂರ್ಖರ ಜೊತೆಗೆ ಖದೀಮರು ಹೌದು. ನಾನು ಎಲ್ಲರನ್ನೂ ಸೇರಿಸಿ ಹೇಳ್ತಾ ಇಲ್ಲ. ಕೆಲವೊಬ್ಬರು ನಾನು ನೀವು ಜ್ಯೋತಿಷ್ಯ ಕೇಳೋಕೆ ಬಂದಿದ್ದೀನಿ, ನೀವು ಹೇಳ್ಬಿಟ್ಟಿದ್ದೀರಾ ನಂಗೆ ಆಗ್ಬಿಡುತ್ತೆ ಅಂತ, ನಂಗೆ ಆಸ್ತಿ ಬಂದ್ಬಿಡುತ್ತೆ, ನನಗೆ ಇದು ಬಂದ್ಬಿಡುತ್ತೆ ಅಂತ ಜ್ಯೋತಿಷಿಯನ್ನ ಜವಾಬ್ದಾರಿಗೆ ಹಾಕ್ಬಿಟ್ಟು ತಮ್ಮ ಕೆಲಸಗಳನ್ನ ಮಾಡೋರಿದ್ದಾರೆ. ಅಥವಾ ಅವನಿಗೆ ಆಮಿಷನ್ನ ಕೊಟ್ಬಿಟ್ಟು ತಮ್ಮ ಕೆಲಸಗಳನ್ನ ಮಾಡ್ಕೊಳ್ಳಿ. ಇಲ್ಲೇನಾಗಿದೆ, ಎರಡೂ ಕಡೆನೂ ಜ್ಯೋತಿಷ್ಯವನ್ನು ಕೇಳೋಕೆ ಹೋಗೋನಲ್ಲೂ ತಪ್ಪಿದೆ, ಜ್ಯೋತಿಷ್ಯ ಹೇಳೋನಲ್ಲೂ ತಪ್ಪಿದೆ. ಸೊ ಈ ಸಿಸ್ಟಮ್ ಬ್ರೇಕ್ ಆಗಬೇಕು ಅಂತಂದರೆ ಕೇಳೋಕೆ ಹೋಗೋವನಿಗೆ ಬುದ್ಧಿ ಇರಬೇಕು, ಅಂದರೆ ಅವನಿಗೆ ಸಹಜವಾದ ಜ್ಞಾನ ಇರಬೇಕು ಅಂತ. ಈಗ ನಾನು ಜ್ಞಾನ ಇಲ್ಲದೆ ಬೇರೆ ದೇಶಕ್ಕೆ ಹೋದರೆ ಎಲ್ಲರೂ ನನ್ನನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ. ಸೊ ಅಜ್ಞಾನಕ್ಕೆ ಅಷ್ಟು ಬೆಲೆ ಇದೆ. ಸೊ ನಿಮ್ಮ ಜೀವನದಲ್ಲಿ ಏನು ಘಟನೆಗಳಾಗ್ತಾ ಇದೆ ಅನ್ನೋದು ನಿಮ್ಮ ಗಮನಕ್ಕೆ ಬರೋದಕ್ಕೇನೆ ಋಷಿಗಳೇನು ಮಾಡಿದ್ರು, ಅದು ಎಲ್ಲರಿಗೂ ಅರ್ಥ ಆಗಲಿ ಅಂತಲೇ ಹೇಳಿಕೊಟ್ರು. ನಾನು ಅರ್ಥ ಮಾಡ್ಕೊಳ್ಳಲ್ಲಪ್ಪ ಅಂತ ಇನ್ನೊಬ್ಬನ ಯಾರೋ ಹಿಡ್ಕೊಳ್ತೀನಿ ಕನ್ಸಲ್ಟೇಷನ್, ಗಾಡ್ ಬ್ಲೆಸ್. ಆ ಕನ್ಸಲ್ಟೇಷನ್ನ ಹಿಡ್ಕೊಂಡ್ರು ಕೂಡ ಅವನ್ನ ಪೂರ್ಣವಾಗಿ ನಂಬಬೇಕು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಅವ್ನು ನಿಮ್ಗೆ ಸುಳ್ಳು ಹೇಳದೆ, ದಗಾ ಮಾಡದೆ, ಮೋಸ ಮಾಡದೆ, ಮಿಸ್ಗೈಡ್ ಮಾಡದೆ ಇರೋಷ್ಟು ನೀವು ಅವನನ್ನು ನಂಬಬೇಕು ಮತ್ತು ಅವನನ್ನು ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು. ಆವಾಗ ಪ್ರತಿಯೊಬ್ಬರಿಗೂ ಒಬ್ಬ ಅಸ್ಟ್ರಾಲಜರು ಇರಲೇಬೇಕು ಅನ್ನೋದು ನನ್ನ ಒಂದು ಬಯಕೆ. ಪ್ರತಿ ಒಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಕಾಲೋನಿಯಲ್ಲಿ ಅಸ್ಟ್ರಾಲಜರ್ ಆಗಬೇಕು. ಅದಕ್ಕಿಂತ ಹೆಚ್ಚು ಪ್ರತಿ ಮನೆಯಲ್ಲಿ ಒಬ್ಬ ಅಸ್ಟ್ರಾಲಜರ್ ಆದರೆ ಎಷ್ಟು ಅದ್ಭುತ ಅಲ್ವಾ? ನನಗೆ ಎರಡು ರೀತಿ ಜನನೂ ಸಿಕ್ಕಿದ್ದಾರೆ. ಅಪ್ಪ ನನಗೆ ಕರೆಕ್ಟಾಗಿ ಗೈಡ್ ಮಾಡಿದ್ರು, ಆ ಗೈಡ್ ಮೂಲಕ ನಾನು ತುಂಬ ಜೀವನ ಚೆನ್ನಾಗಾಯಿತು ಅಂತ ಹೇಳಿರೋರು 10% ಜನ ಆದರೆ, ಇವ್ರು ನನಗೆ ನೆಗೆಟಿವ್ ಆಗಿ ಹೇಳಿದ್ರು, ತಪ್ಪಾಗಿ ಹೇಳಿದ್ರು, ನನಗೆ ಸರಿ ಅದನ್ನು ನಂಬಿ ನಾನು ಹಾಳಾಗೋದೆ ಅಂತ ಹೇಳಿರೋ 90%. ಹೀಗಾಗಿ ಆ ಸೊಸೈಟಿಯಲ್ಲಿ, ನಮ್ಮ ಸಮಾಜದಲ್ಲಿ ಇಲ್ಲೊಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿರೋದ್ರಿಂದ ನಾವು ಈ ಜ್ಯೋತಿಷ್ಯ ಈಗ ನೋಡಿ, ಬೆಳಗ್ಗೆ ಹತ್ತ ತಕ್ಷಣ ಎಲ್ಲ ಬಾಬಾಗಳು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಯೂಟ್ಯೂಬ್ ಆನ್ ಮಾಡ್ತಿದ್ದಂಗೆ ಎಲ್ಲರೂ ನಮ್ಮ ಮೈಂಡ್ ಮೇಲೆ ಬೊಂಬಾರ್ಡ್ ಮಾಡಿಬಿಡ್ತಾರೆ, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋಂಥದ್ದು. ಸೊ ಹೀಗಾಗಿ ನಮ್ಮ ಸ್ವಾರ್ಥ ಲೋಲುಪತೆಯಿಂದ ನಾವು ಆಚೆ ಬಂದರೆ ನಿಜವಾದ ಜ್ಞಾನ ನಮಗೆ ಸಿಗುತ್ತೆ. ಈಗ ನೀವು ವಿಚಾರ ಮಾಡಿ, ನೀವು ಗಾಡಿ ಓಡಿಸಿದ್ರೆ ಈ ಆಟೋಗೋಸ್ಕರ ಟ್ಯಾಕ್ಸಿಗೋಸ್ಕರ ಕಾಯೋ ಅವಶ್ಯಕತೆ ಇರೋದಿಲ್ಲ. ಅಥವಾ ನೀವು ಅವ್ರಿಗೋಸ್ಕರ ಕಾದರೆ ಅವ್ರಿಗೆ ಪೂರಕವಾಗಿ ನೀವು ಇರ್ತೀರಾ, ಅದನ್ನು ನೀವು ಗಮನಿಸಬೇಕು. So there is a big gap between the common man and the astrologer. So ನಮ್ಮಲ್ಲಿ ಏನು ಹೇಳ್ತೀವಿ, ಯಾವುದು ಸಹಜ ಜ್ಞಾನವಾಗಿತ್ತೋ ಅದನ್ನು ಕಲಿಯೋದ್ರಿಂದ ನಿಮಗೆ ಅನುಕೂಲ ಆಗತ್ತೆ. ಇಲ್ವಾ ನೀವು ಪುಣ್ಯವಶಾತ್ ನಿಮಗೊಬ್ಬ ನಿಮ್ಮ ಮನೆಗೆ ಒಬ್ಬ ಜ್ಯೋತಿಷಿ ಅಂತ ಇರ್ತಾನೆ, ಅಥವಾ ನಿಮ್ಮ ಪುರೋಹಿತ ಒಬ್ಬ ಜ್ಯೋತಿಷಿ ಅಂತ ಇರ್ತಾನೆ. ಪುಣ್ಯಾತ್ಮ ಸಿಕ್ಕಿದ್ರೆ ನೀವು ಕಲಿಯೋ ಅವಶ್ಯಕತೆ ಇಲ್ಲ, ಅವನ ಮೇಲೆ ನೀವು ಡಿಪೆಂಡ್ ಆಗಿ ನೀವು ಜೀವನ ನಡೆಸ್ಬೋದು. ಆದರೆ ನಿಮ್ಮ ಪ್ರತಿ ಕ್ಷಣದಲ್ಲೂ ಪ್ರತಿ ಘಟನೆಯಲ್ಲೂ ಹುಟ್ಟುವ ಸಮಸ್ಯೆಗಳಿಗೆ ಎಲ್ಲಿ ನೀವು ಡಿಪೆಂಡ್ ಆಗ್ತೀರಿ? ಎಷ್ಟು ಜನ ಈ ಗೂಗಲ್ ಆಚಾರ್ಯ, ಯೂಟ್ಯೂಬ ಇಂಥ ಯೂಟ್ಯೂಬ್ಗಳನ್ನು ನಂಬಿಕೊಂಡು ನಮ್ಮ ಮಾತುಗಳನ್ನು ಕೂಡ ವಿಚಾರ ಮಾಡಿ ತೆಗೆದುಕೊಳ್ಳೋರಾಗಬೇಕೇ ಹೊರತು ಯೂಟ್ಯೂಬಲ್ಲಿ ಬರೋದು, ಗೂಗಲಲ್ಲಿ ಬರೋದು ಎಲ್ಲವೂ ಕೂಡ ಸತ್ಯವಾದದ್ದಲ್ಲ ಅಂತ. ಸೊ ಆ ದೃಷ್ಟಿಯಿಂದ ನನ್ನ ವಿಚಾರ ಏನು, ನನ್ನ ಮತ ಏನು ಅಂತಂದರೆ, ಪ್ರತಿಯೊಬ್ಬನಿಗೂ ಅವನು ಎಲ್ಲಿ ಅಜ್ಞಾನ ಇದೆಯೋ ಅಲ್ಲಿ ಅವನು ಜ್ಞಾನ ಪಡ್ಕೋಬೇಕು. ಸ್ಕೂಲ್ ನಡೆಸೋದು ಹೇಗೆ ಅನ್ನೋ ಅಜ್ಞಾನ ಅಲ್ಲಿ ಜ್ಞಾನ ಪಡ್ಕೋಬೇಕು, ಅದನ್ನು ಸ್ಕೂಲ್ ಹೇಗೆ ನಡೆಸಬೇಕು ಅನ್ನೋದ್ರ ಕಡೆ ಕೇಳ್ಕೋಬೇಕು. ಸೊ ಆಯುರ್ವೇದದ ಬಗ್ಗೆ ಅಜ್ಞಾನ ಇದ್ದರೆ ಆಯುರ್ವೇದ, ಮದುವೆ ಆದಮೇಲೆ ಗಂಡ ಹೆಂಡತಿ ಥರ ಹೇಗಿರಬೇಕು ಅನ್ನೋ ಅಜ್ಞಾನ ಇದ್ದರೆ ಗಂಡ ಹೆಂಡತಿ ಥರ ಅದು ನೀವೇ ಸ್ವಂತ ಕಲ್ತರೆ ಚೆನ್ನಾಗಿರುತ್ತಲ್ವ? ಇಲ್ಲಾಂದ್ರೆ ಪ್ರತಿ ಸರಿ ಸಂಸಾರ ಮಾಡೋಕ್ಕೆ ಇನ್ನೊಬ್ಬನಿಗೆ ಹೋಗಿ ಕೇಳೋದ, ನನ್ನ ಹೆಂಡತಿ ಜೊತೆ ಹೆಂಗಿರಬೇಕು, ನಾನು ಅವಳಿಗೆ ಜೊತೆ ಹೇಗೆ ನಡ್ಕೋಬೇಕು, ಅವಳಿಗೆ ಯಾವ ಥರ ಅಡುಗೆ ಮಾಡಬೇಕು. ಆವಾಗ ಇನ್ನೊಬ್ಬ ನೀವು ಮಾಡ್ಕೊಂಡಿರ್ತೀರಿ ಮದುವೆ, ಬಟ್ ಅವನು ಸಂಸಾರ ಮಾಡ್ತಾ ಇರ್ತಾನೆ. ಹಾಗೆ ನಿಮ್ಮ ಜೀವನ ನಡೆಸೋದಕ್ಕೆ ಒಬ್ಬ ಜ್ಯೋತಿಷ್ಯ ನಿರ್ಧಾರ ಮಾಡಬಾರ್ದು, ನಿಮ್ಮ ಜೀವನ ನಡೆಸೋದಕ್ಕೆ ನೀವೇ ನಿರ್ಧಾರ ಮಾಡಬೇಕು. ಹಾಂ, ಈಗ ಜ್ಯೋತಿಷ್ಯ ಏನಿತ್ತು ಮುಂಚೆ ಎಲ್ಲ ಅಂತಂದರೆ ತುಂಬ ಕ್ಲಿಷ್ಟವಾಗಿತ್ತು. ನಮ್ಮಲ್ಲಿ ಒಂದು ಬುದ್ಧಿವಂತಿಕೆ ಏನಿತ್ತು ಅಂದರೆ, ಸರಳವಾಗಿರೋದನ್ನು ಕ್ಲಿಷ್ಟವಾಗಿ ಹೇಳಿದ್ರೆ, ಸಿಂಪಲ್ ಆಗಿರೋದನ್ನು ಕಾಂಪ್ಲಿಕೇಟೆಡ್ ಆಗಿ ಹೇಳಿದ್ರೆ ಅವನ ಜ್ಞಾನಿ ಅಂತ ಹೇಳ್ತಾ ಇದ್ರು. ಈಗ ಕಾಲಘಟ್ಟ ಎಲ್ಲ ಬದಲಾಗಿದೆ. ಕಾಂಪ್ಲಿಕೇಟೆಡ್ ಸೈನ್ಸನ್ನು ಕೂಡ ಕಾಮನ್ ಮ್ಯಾನ್ಗೆ ಅರ್ಥ ಆಗೋ ರೀತಿಯಲ್ಲಿ ಭಾಳಷ್ಟು ಜನ, ಹೇಗೆಂದರೆ ನಮ್ಮ ಹಾಗೆ ಹೋರಾಟ ಮಾಡಿರೋರು ಅದನ್ನು ಕಂಡುಕೊಂಡು, ಕೇವಲ ನಾವಷ್ಟೇ ಅಲ್ಲ, ಸಮಾಜದಲ್ಲಿ ಅಂಥ ಪುಣ್ಯಾತ್ಮರು ಭಾಳ ಜನ ಇದ್ದಾರೆ. ಅವರು ಎಲ್ಲರೂ ಕೂಡ ನಮಗೆ ಅರಿವು, ಜ್ಞಾನ ಮತ್ತು ಸಾಮಾನ್ಯ ಜ್ಞಾನವನ್ನು ತುಂಬೋದಕ್ಕೆ ತುಂಬ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಯಾವಾತನಿಗೆ ತನ್ನ ಅಜ್ಞಾನದ ಬೆಲೆ ಗೊತ್ತಿದೆ, ಯಾವಾತನಿಗೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗುವಂತಹ ಒಂದು ಒದ್ದಾಟ ಗೊತ್ತಿದೆ, ಅವನು ಸ್ವಯಂ ನಿರ್ಭರ, ಆತ್ಮನಿರ್ಭರ ಆಗೋ ಕಡೆಗೆ ಅವನು ಮುಂದೆ ವರದವನಿಗೆ ಮಾತ್ರ ನಾವು ಹೇಳ್ತೇವೆ. ಕೇವಲ ಅಸ್ಟ್ರಾಲಜಿ ಅಷ್ಟೇ ಅಂತಲ್ಲ, ಅದು ಯೋಗ ಆಗಿರ್ಬೋದು, ಅದು IT industry ಆಗಿರ್ಬೋದು, ಅದು ಮೆಕ್ಯಾನಿಕಲ್ ಸೈನ್ಸ್ ಆಗಿರ್ಬೋದು, ಏನೇ ನಿಮ್ಮ ಜೀವನದ ಯಾವುದೇ ಭಾಗ ಆಗಿರ್ಬೋದು, ನಿಮ್ಮ ಜೀವನದ ಯಾವುದೇ ಎಕ್ಸ್ಪ್ರೆಷನ್ ಆಗಿರ್ಬೋದು, ನೀವೇ ತಿಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೊಂದು ಕತೆ ಹೇಳ್ತೀನಿ, ಆ ಕತೆ ತಿಳ್ಕೊಂಡ ಮೇಲೆ ನೀವು ಅಸ್ಟ್ರಾಲಜಿ ಕಲಿಬೇಕಾ ಬೇಡ ಅಂತ ನಿರ್ಧಾರ ಮಾಡಿ. ಏನಪ್ಪ ಕತೆ ಅಂದರೆ, ಒಬ್ಬ ಬೋಟಲ್ಲಿ ಹೋಗ್ತಾ ಇರ್ತಾನೆ, ಹೈಲಿ ಎಜುಕೇಟೆಡ್ ಪರ್ಸನ್ನು ಬೋಟಲ್ಲಿ ಹೋಗ್ತಾ ಇರ್ತಾನೆ, ಅಂಬಿಗ ಇರ್ತಾನೆ, ಅವನು he is not educated. ಆ ಶಿಪ್ಪಲ್ಲಿ, ಆ ಒಂದು ಹಡಗಿನಲ್ಲಿ ಕುತ್ಕೊಂಡಿರೋನು, ದೋಣಿಯಲ್ಲಿ ಕುತ್ಕೊಂಡಿರೋನು, ತೆಪ್ಪದಲ್ಲಿ ಕುತ್ಕೊಂಡಿರುವಂಥ ಜ್ಞಾನಿ ಹೇಳ್ತಾನೆ, ನಿನಗೆ ಸಮುದ್ರದ ಆಳ ಗೊತ್ತಿದೆಯಾ ಅಂತ. ಅಂಬಿಗ ಹೇಳ್ತಾನೆ, ಸಮುದ್ರದ ಆಳ ಸ್ವಾಮಿ ನಮ್ಗೆ ಗೊತ್ತಿಲ್ಲ ಅಂತ. ಆಮೇಲೆ ಅವನು ತಿಳಿದವನು ಹೇಳ್ತಾನೆ, ಪಂಡಿತ, ನಿನಗೆ ಸಮುದ್ರದ ಒಳಗಡೆ ಏನೆಲ್ಲ ಪಕ್ಷ ಇದು ಏನು ಅಕ್ವಾಟಿಕ್ ಸ್ಪೀಷಸ್ ಇದೆ ಅಂತ ಗೊತ್ತಿದೆಯಾ ಅಂತ. ಅಂಬಿಗ ಹೇಳ್ತಾನೆ, ಅಯ್ಯೋಯ್ಯೋ ನಂಗೆ ಮೀನು ಬಿಟ್ಟರೆ ಆಮೆ ಬಿಟ್ಟರೆ ಏನೂ ಗೊತ್ತಿಲ್ಲ ಸ್ವಾಮಿ ಅಂತ. ಓಹೋ, ಆಮೇಲೆ ಸಮುದ್ರದ ಅಗಲ ಉದ್ದ ಏನಾರು ಗೊತ್ತಿದೆಯಾ? ಏನೂ ಗೊತ್ತಿಲ್ಲ ಅಂತ. ಅವನಿಗೆ ಹೀಗೆ ಕೇಳ್ತಾ ಹೋಗ್ತಾನೆ, ಗೊತ್ತಿಲ್ಲ ಗೊತ್ತಿಲ್ಲ ಅಂತ. ಆ ಪಂಡಿತನಿಗೆ ತುಂಬ ಬೆಳೀತಾ ಹೋಗ್ತಾನೆ. ಇವನು ಅಂಬಿಗ ಬೇಜಾರಲ್ಲಿರ್ತಾನೆ. ಸೊ ಆವಾಗ ಒಂದು ಸಣ್ಣದೊಂದು ನೀರಿನ ಅಲೆ ಬರೋಕ್ಕೆ ಶುರು ಆಗುತ್ತೆ, ಬಿರುಗಾಳಿ ಬರೋಕ್ಕೆ ಶುರು ಆಗುತ್ತೆ, ತೆಪ್ಪ ಅಲ್ಲಾಡೋಕ್ಕೆ ಶುರು ಆಗುತ್ತೆ. ಆ ಅಂಬಿಗ ಕೇಳ್ತಾನೆ, ಸ್ವಾಮಿ ನಿಮಗೆ ಸ್ವಿಮ್ಮಾಲಜಿ ಬರುತ್ತಾ ಅಂತ. ಅವನು ಕೇಳ್ತಾನೆ, ಏನು ಸ್ವಿಮ್ಮಾಲಜಿ ಅಂದರೆ ಯಾವಾಗ ಈ ತೆಪ್ಪ ತಿರುಗಿದ್ರೆ ಈಜಾಡಕ್ಕೆ ಬರುತ್ತಾ ಅಂತ. ಆವಾಗ ಆ ಪಂಡಿತ ಹೇಳ್ತಾನೆ, ಎಲ್ಲಪ್ಪ ನಮ್ಗೆ ಈಜಕ್ಕೆ ಬರೋದಿಲ್ಲ, ಬೇರೆ ಪುಸ್ತಕದ ಬದನೆಕಾಯಿ ಅಷ್ಟೇ ಗೊತ್ತು ಅಂತ. ಸೊ ಆವಾಗ ಆ ಒಂದು ತೆಪ್ಪ ಪಲ್ಟಿ ಹೊಡೆಯುತ್ತೆ, ಈಜು ಬರೋನು ಈಜ್ಕೊಂಡು ಹೋಗ್ತಾನೆ ಅಂತ. ಬೇರೆ ಜ್ಞಾನ ಬೇಡ್ಕೊಂಡ್ರೆ ಮುಳುಗ್ ಹೋಗ್ತೀವಿ. ಇದನ್ನೇ ಶಿವ ಜ್ಞಾನಂ ಬಂದಹ ಅಂತ ಹೇಳಿದ್ರು. ನಮಗೆ ಪ್ರಾಕ್ಟಿಕಲ್ ನಾಲೆಜ್ ಇದ್ದರೆ ನಾವು ಜ್ಞಾನವಂತರ ಅಲ್ಲದೆ ಇದ್ರೂ ಕೂಡ ದಾಟ್ಕೊಂಡು ಹೋಗ್ತೀವಿ. ಹೀಗಾಗಿ ಆ ಪ್ರಾಕ್ಟಿಕಲ್ ನಾಲೆಜಿಗೆ ಏನು ಬೇಕೋ ಅಷ್ಟು ಅಸ್ಟ್ರಾಲಜಿ ಕಲ್ತ್ರೆ ಸಾಕು, ನೀವೇನು ಪಂಡಿತರಾಗೋ ಅವಶ್ಯಕತೆ ಇಲ್ಲ. ಕೇವಲ ಕುರುಹಗಳ ಮೂಲಕ, ಸೂಚನೆಗಳ ಮೂಲಕ, ಶಕುನದ ಮೂಲಕ ನಮ್ಮ ಒಳಗಡೆ ಏನಾಗ್ತದೆ, ಶರೀರದಲ್ಲಿ ಏನಾಗ್ತದೆ, ನನ್ನ ಸುತ್ತ ಏನಾಗ್ತಾ ಇದೆ, ಇಷ್ಟನ್ನು ತಿಳ್ಕೊಂಡು ನನಗೆ ಜ್ಯೋತಿಷ್ಯ ಅರ್ಥ ಆದರೆ ಎಂಥ ಅದ್ಭುತ ಅಲ್ವಾ? ಸೊ ಇದು ನಿಮ್ಮ ವಿವೇಚನೆಗೆ, ವಿಚಾರಕ್ಕೆ ಬಿಟ್ಟಿರೋದು. ನಿಮ್ಗೆ ಅನಿಸಿದ್ರೆ ಖಂಡಿತ ಯಾರು ಅಸ್ಟ್ರಾಲಜಿ ಹೇಳ್ಕೊಡ್ತಾರೆ, ಸಿಂಪ್ಲಿಫೈಡ್ ಅಸ್ಟ್ರಾಲಜಿ, ಅಲ್ಲಿ ಹೋಗಿ ಕಲೀರಿ ಮತ್ತು ಎಂಪವರ್ ಆಗಿ. ಇಲ್ಲ ನಿಮ್ಗೆ ಒಳ್ಳೆ ಅಸ್ಟ್ರಾಲಜರ್ ಸಿಕ್ಕಿದ್ರೆ ಅಷ್ಟು ಪ್ರಯತ್ನ ನಿಮ್ಗೆ ಉಳಿಯತ್ತೆ, ಅಲ್ಲಿ ಹೋಗಿ ನೀವು ಕನ್ಸಲ್ಟೇಷನ್ ತಗೊಳ್ಳಿ. ಸೊ ಏನೋ ಎರಡೂ ವಿಚಾರದಲ್ಲೂ ಮುನ್ನೆಚ್ಚರಿಕೆಯಿಂದ ತೊಂದರೆಗಳಾಗದೆ ಜೀವನ ಅಪ್ ಆ್ಯಂಡ್ ಡೌನ್ ಇರುತ್ತೆ. ಬಟ್ ಡೌನ್ ಬಂದಾಗ ಅಪ್ಪಿಗೆ ಹೆಂಗೆ ಹೋಗಬೇಕು, ಅಪ್ಪು ಬಂದಾಗ ಗ್ರೌಂಡೆಡ್ ಆಗಿರಬೇಕು ಅನ್ನೋದು ತಿಳ್ಕೊಂಡು ದಾಟ್ಕೊಂಡು ಹೋದರೆ ಸಾಕು. ಇಷ್ಟೇ ನಮ್ಮ ಅನಿಸಿಕೆ, ನನ್ನ ಒಂದು ಹಂಬಲ್ ವಿನಯಪೂರ್ವಕವಾದ ಅಭಿಪ್ರಾಯ.